ಈಗ ನಾನು ಈಗ ನಮ್ಮ ಸ್ನೇಹಿತರೆಲ್ಲರಿಗೂ ಸೇರಿಸ್ಕೊಂಡು ಯಾವುದೋ ಒಂದು ಕಂಟೆಂಟ್ ಮಾಡಬೇಕಾದ್ರೆ ಜನ ನಗೋರು, ಈಗ ಏನು ಮಾಡ್ತಾರೆ ಇವರು, ಇವೆಲ್ಲ ಆಗ್ತಾವ, ನೀವು ಸುಮ್ಮನೆ ಇವನ್ ತಾನು ತಾನು ಟೈಮ್ ವೇಸ್ಟ್ ಮಾಡೋದಲ್ಲದೆ ಆ ಹುಡುಗರ್ದ ಸತಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ ಅಂತೇಳಿ ಭಾಳ ಜನ ಬೈತಿದ್ರು ನನಗೆ.
ಹ್ಞೂ ಹಾಂ ಹಾಂ ಹ್ಞೂ ಓ ಸೂಪರ್, ನಮಸ್ಕಾರ, ಹಾಯ್.
ಇದು ನನ್ನ ಟೀಮು. ಸೊ ಇವರು ಜೈಚನ್ನ ಅಂತೇಳಿ ನನ್ನ ಸ್ನೇಹಿತರು.
ಹಾಂ,
ಆಲ್ಮೋಸ್ಟ್ ನಮ್ಮ ವಿಡಿಯೋಗ್ರಫಿನೂ ಮಾಡ್ತಾರೆ. ನನ್ನ ಸಿನಿಮಾಕ ಆಲ್ಮೋಸ್ಟ್ ಹೀರೋ ಇವನೇ ಆಗಿರ್ತಾನ.
ನಿಮ್ಮೆಲ್ಲ ವಿಡಿಯೋ ಇದ್ದು ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದರು, ಆಮೇಲೆ ಕಂಟೆಂಟ್ ಇದ್ವು, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರಿ.
ಹಾಂ ಸರ್.
ಯಾರು ಇರ್ಬೋದು ಅಂತ ಮತ್ತೆ ಒಂದು ಫಾಲೋ ಮಾಡಿದೆ, ನೋಡಿದೆ ಕಂಟಿನ್ಯೂ ಬರ್ತಾ ಇತ್ತು. ನೋಡ್ತಾ ಇದ್ದಾಗ ಆಮೇಲೆ ಓ ನಮ್ಮ ಕಡೆ ಭಾಗದವರು ಹಿಂಗೆ ಚೆನ್ನಾಗಿ ಮಾಡ್ತವ್ರೆ ಅಂತ ಕೇಳ್ಪಟ್ಟೆ.
ಹ್ಞೂ
ಓಕೆ, ಒಂದ್ಸರಿ ಮೀಟ್ ಆಗೋಣ, ಭೇಟಿ ಆಗೋಣ, ನಮ್ಮ ಅಣ್ತಂಬ್ರು ಇಲ್ಲದಾರ ಅಂತ ಗೊತ್ತಾಯಿತು.
ಹಾಂ ಸರ್. ಹಾಂ ಸರ್.
ಹಾಯ್ ಎಲ್ಲರಿಗೂ ನಮಸ್ಕಾರ. kalavidara factory ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಜೊತೆ ಮತ್ತೊಬ್ಬ ಸಾಧಕರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಸಂದರ್ಶನ ಮಾಡಕ್ಕೆ ಬಂದಿದ್ದೀವಿ. ಅವರೇ ನಮ್ಮ ಮೊಹಮ್ಮದ್ ರಪಿ ಅವರು. ಇವತ್ತು ನಮ್ಮ ಜೊತೆ ಕೂತ್ಕೊಂಡಿದ್ದಾರೆ. ಒಂದು ಒಳ್ಳೆಯ ಅದ್ಭುತ ವಿಡಿಯೋಗಳನ್ನು ಮಾಡಿ ಜನರಿಗೆ ಹತ್ರ ಆದಂಥ ಒಬ್ಬ ವ್ಯಕ್ತಿ ಅವರು. ನಮ್ಮ ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮಕ್ಕೆ welcome ಮಾಡೋಣ ಬನ್ನಿ. ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್. ಚೆನ್ನಾಗಿದ್ದೀನಿ ಸರ್.
ಹೆಂಗೆ ನಡೀತಿದೆಯಲ್ಲ?
ಏ ಚೆನ್ನಾಗಿ ನಡೀತಾ ಇದೆ ಸರ್.
ಹಾಂ, ನಿಮ್ಮ ನೋಡಿ ಇವತ್ತು ಖುಷಿ ಆಯಿತು, ತುಂಬ ಖುಷಿ ಆಯಿತು. ಯಾಕಂದರೆ ಎಲ್ಲೋ ಕೆಲವೊಂದು ವಿಡಿಯೋಗಳು ನೋಡಿರ್ತೀವಿ, ಎಲ್ಲೋ ಒಂದು ಇಷ್ಟ ಆಗಿರುತ್ತೆ. ಎಲ್ಲ ಇಷ್ಟ ಆಗ್ತಾವಂತಲ್ಲ, ಒಂದು ಮನಸ್ಸು ಮುಟ್ಟೋಕ್ಕೆ ಒಂದು ಸಾಕು ಅಲ್ವಾ?
ಹ್ಞೂ ಹಾಂ
ಹಂಗೇನೆ ನಾನು ನಿಮ್ಮ ಅಭಿಮಾನಿ ಕೂಡ.
Thank you sir.
ಅದು ನಮ್ಮ ಉತ್ತರ ಕನ್ನಡದ ಕೊಪ್ಪಳದ ಹುಡುಗ ನೀವು.
ಹಾಂ ಸರ್.
ಆದರೆ ನಿಮ್ಮನ್ನು ಸಂದರ್ಶನ ಮಾಡ್ಬೇಕಂತ ತುಂಬ ದಿನದಿಂದ ನನಗೆ ಅನಿಸ್ತಿತ್ತು.
ಹಾಂ ಸರ್.
ಬಟ್ ಮೊನ್ನೆ ಕರೆ ಮಾಡಿದಾಗ ಬನ್ನಿ ಸರ್ ಮಾಡೋಣ ಅಂತ ಹೇಳಿದಾಗ ಮತ್ತೆ ನಿಮ್ಮ ಹುಡ್ಕೊಂಡ್ ಬಂದೆ.
ಹ್ಞೂ
ಮೊಹಮ್ಮದ್ ರಪಿ ಅವರೇ, ನಮ್ಮ ಜನರು ನಿಮ್ಮನ್ನು ನೋಡಿ ಯಾವ ಊರು, ಎಲ್ಲವರು, ಏನು ಮಾಡ್ತಿದ್ದಾರೆ, ಇನ್ನೂ ಯಾವ ಶಾರ್ಟ್ ಫಿಲ್ಮ್ ಮಾಡ್ತಿದ್ದಾರೆ, ಇನ್ನೂ ಬೇರೆ ಏನು ಮಾಡ್ತಿದ್ದಾರೆ ಅಂತ ತುಂಬ ಹಂಬಲ ಇರುತ್ತೆ.
ಹಾಂ ಸರ್. ಹ್ಞೂ ಹ್ಞೂ ಹಾಂ ಸರ್.
ನಮ್ಮ ಜನರಿಗೆ ನಿಮ್ಮ ಒಂದು ಫ್ಯಾನ್ಸ್ ಫಾಲೋ ಆಗಿರ್ಬೋದು, ಅವರಿಗೆ ನಿಮ್ಮ ಪರಿಚಯ ಒಂದು ಸ್ವಲ್ಪ ಮಾಡ್ಕೊಡ್ತೀರಾ?
ಹ್ಞೂ ಹ್ಞೂ ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಮೊಹಮ್ಮದ್ ರಪಿ ಅಂತ. ನಾನು ಮೂಲತಃ ಕೊಪ್ಪಳದವರು. ಆಮೇಲೆ ನಂದು ಮೂಲ ಬಂದ್ಬಿಟ್ಟು ಆ್ಯಕ್ಚುಲಿ ರೋಣ, ಗದಗ ಡಿಸ್ಟಿಕ್ಕು. ನಮ್ಮ ತಂದೆ ಹೆಸರು ನಜೀರ್ ಅಹ್ಮದ್ ಖಾಜಿ ಅಂತೇಳಿ. ಸೊ ಇಷ್ಟು ಇಲ್ಲೇ ನಾನು ಕೊಪ್ಪಳದ ಕುವೆಂಪು ನಗರದಾಗ ಇರ್ತೀನಿ. ಸೊ ನಮ್ಮ ರೀಲ್ಸ್ ಎಲ್ಲ ನೋಡಿ ಸರ್ ಹೇಳಿದ್ರು ನಿಮ್ಮ ಅಭಿಮಾನಿ ಅಂತೇಳಿ ಭಾಳ ಖುಷಿ ಅನ್ಸ್ತು ನನಗೆ. ಅಷ್ಟು ದೊಡ್ಡ ಕೆಲಸ ಅಂತ ನಾವು ಮಾಡಿಲ್ಲ. ನಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೆ ಅವಾಗ ಒಂದು ಕಂಟೆಂಟ್ ಇಟ್ಕೊಂಡು ಎಷ್ಟು ಜನರ ನಗಸೋಕ್ಕಾಗತ್ತೆ ಅದನ್ನು ಪ್ರಯತ್ನ ಮಾಡ್ತಾಯಿದ್ದೀವಿ ಅಷ್ಟೇ.
ಮಮ್ ಓಕೆ ಸರ್, ಮೊಹಮ್ಮದ್ ರಪಿ ಅವರೇ,
ಹಾಂ ಸರ್.
ಮೂಲತಃ ನೀವು ಏನು ಕೆಲಸ ಮಾಡ್ಕೊಂಡಿದ್ದೀರಿ ಇವಾಗ?
ಹಾಂ ಸರ್. ಸರ್ ಮೂಲತಃ ನಾನು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ವಾರ್ಡ್ ಬಾಯ್ ಕೆಲಸ ಮಾಡ್ತೀನಿ ಸರ್.
ಓ, ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತಿದ್ದೀರಾ?
ಹಾಂ, ಹಾಸ್ಪಿಟ್ಲಲ್ಲಿ ವರ್ಕ್ ಮಾಡ್ತೀನಿ, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ ಹಾಂ
ಆ್ಯಕ್ಚುಲಿ ವಾರ್ಡ್ ಬಾಯ್ ಕೆಲಸ ಮಾಡ್ತೀನಿ ನಾನು ಕೊಪ್ಪಳ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ.
ಹ್ಞೂ ಹ್ಞೂ
ಅದು ನನ್ನ ಉದ್ಯೋಗ, ಇದು ಹವ್ಯಾಸ.
ಹ್ಞೂ ಓಕೆ. ಇವಾಗ ಹಾಸ್ಪಿಟ್ಲ್ ಕೆಲಸ ಇಟ್ಕೊಂಡು ಇದನ್ನ ಮಾಡ್ಬೇಕಂತ ಯಾವಾಗ ಅನ್ನಿಸ್ತು ನಿಮಗೆ? ರೀಲ್ಸಲ್ಲಿ ಮಾಡಬೇಕು, ರೀಲ್ಸಲ್ಲಿ ಆ್ಯಕ್ಟ್ ಮಾಡ್ಬೇಕಂತ ಯಾವಾಗ ಅನ್ನಿಸ್ತು ನಿಮಗೆ?
ಆ್ಯಕ್ಚುಲಿ ನಾನು ಮುಂಚಿನ ಚಿಕ್ಕವನಿದ್ದಾಗ್ಲಿಂತ ಆ್ಯಕ್ಟಿಂಗ್ ನಂಗೆ ಭಾಳ ಇಂಟ್ರೆಸ್ಟ್ ಇತ್ತು.
ಓಕೆ.
ಆವಾಗ ಏಳನೇ ಕ್ಲಾಸ್ ಎಂಟನೇ ಕ್ಲಾಸ್ ಇರಬೇಕಾದ್ರೆ ನಾನು ಸ್ಟೇಜ್ ಪರ್ಫಾರ್ಮೆನ್ಸ್ ಎಲ್ಲ ತುಂಬ ಮಾಡಿದ್ದೆ.
ಓಕೆ ಓಕೆ
ಆಮೇಲೆ ರೀಲ್ಸ್ ಆಗಲಿ ಅಥವಾ ಯಾವುದೋ ಒಂದು ಶಾರ್ಟ್ ಫಿಲ್ಮ್ ಆಗಲಿ, ಅದು ಕಲ್ಪನೆ ಇವಾಗಿಂದಲ್ಲ, ನಾನು ಚಿಕ್ಕವನಿದ್ದಾಗಲಿಂದ ಮಾಡ್ಕೊಂಡು ಬಂದಿದ್ದೀನಿ.
ಹ್ಞೂ ಹ್ಞೂ
ಸೊ ನಾನು ಯಾವಾಗ ಹೆಚ್ಚಾಯ್ತಪ್ಪ ಅಂದರೆ ಈ ಟಿಕ್ ಟಾಕ್ ಏನು ಬಂತಲ್ಲ, ಟಿಕ್ ಟಾಕ್ ಬಂದಾಗ ನಾನು ಮೂಲತಃ ರಂಗಭೂಮಿ ಕಲಾವಿದ.
ಹ್ಞೂ ಓ, ಮೂಲತಃ ರಂಗಭೂಮಿ ಕಲಾವಿದರು.
ಬಳ್ಳಾರಿ. ಹಾಂ ಹಾಂ ಸರ್, ಮೂಲತಃ ರಂಗಭೂಮಿ ಕಲಾವಿದ.
ಓ, ಅದಕ್ಕೆ ಇದೆಲ್ಲ ಸ್ವಲ್ಪ ನಿಮಗೆ ಆಸಕ್ತಿ ಇದೆ.
ಹಾಂ, ಹೆಚ್ಚಿಗೆ ಆಸಕ್ತಿ ಇದೆ ಸರ್.
ಓಕೆ.
ಬಳ್ಳಾರಿಯಲ್ಲಿ ಸ್ವಲ್ಪ ಟ್ರೈನಿಂಗ್ ಆಯ್ತು ಸರ್ ನಂಗೆ ಅದು ರಂಗಭೂಮಿದು.
ಓಕೆ.
ನಮ್ಮ ಗುರುಗಳಿದ್ದಾರೆ ಕೆ ಜಗದೀಶ್ ಸರ್ ಅಂತೇಳಿ. ಸೊ ಅವ್ರ ಹತ್ರ ನಾನು ಒಂದು ಎರಡು ವರ್ಷ ಕೆಲಸ ಮಾಡಿದೆ ಸರ್.
ಹಾಂ ಹ್ಞೂ
ಇದು ನನ್ನ ಟೀಮು.
ಓ ಸೂಪರ್.
ಸೊ ಇವರು ಜೈಚನ್ನ ಅಂತೇಳಿ ನನ್ನ ಸ್ನೇಹಿತರು.
ನಮಸ್ಕಾರ. ಹಾಯ್. ಹಾಂ
ಆಲ್ಮೋಸ್ಟ್ ನಮ್ಮ ವಿಡಿಯೋಗ್ರಫಿನೂ ಮಾಡ್ತಾರೆ. ನನ್ನ ಸಿನಿಮಾಕ ಆಲ್ಮೋಸ್ಟ್ ಹೀರೋ ಇವನೇ ಆಗಿರ್ತಾನೆ.
ಹಾಂ ಹಾಂ
ಆಮೇಲೆ ಇವರು ಬಸುದಾದ ಅಂತೇಳಿ ಮೋರ್ನಹಳ್ಳಿಯವರು.
ಆಯ್ತು ಸರ್. ಹಾಂ
ಇವರು ಮೂಲತಃ ರಂಗಭೂಮಿ ಕಲಾವಿದರು. ಸೊ ನಾನು ರಂಗಭೂಮಿ ಕಲಾವಿದ್ರ, ಒಡನಾಟ ಜಾಸ್ತಿ.
ಹಾಂ
ಆಮೇಲೆ ಇವನು ಸೋಯಲ್ ಅಂತೇಳಿ ಆಲ್ಮೋಸ್ಟ್ ನಮ್ಮ ವಿಡಿಯೋಸ್ ಎಲ್ಲ ವೈರಲ್ ಆಗಿರೋದು ಇವನಿಂದಾನೆ.
ಓಕೆ ಓಕೆ. ಏಯ್ ನೋಡಿದ್ದೀನಿ, ಇವನು ತುಂಬ. ಹಾಂ ಓಕೆ
ಸೊ ಇದು ನನ್ನ ಟೀಮು.
ಓಕೆ.
ಸೊ ನಾವು ಮುಂಚೆ ಟೈಮ್ ಪಾಸ್ಗೆ ಫ್ರೀ ಇದ್ದಾಗಂತ ಸ್ಟಾರ್ಟ್ ಮಾಡ್ತಿದ್ವಿ ಸರ್.
ಹ್ಞೂ
ಭಾಳಷ್ಟು ಜನ ನಮ್ಮನ್ನ ಎಲ್ಲರಿಗೂ ಬೈತಿದ್ರು, ಏನು ಮಾಡ್ತಾರೆ ಇವರು ಓಣ್ಯಾಗ, ಏನು ಟೈಮ್ ಪಾಸ್ ಮಾಡ್ತಾರೆ ಏನೋ ಒಂದು.
ಅದ್ರ ಬಗ್ಗೆ ಮಾತಾಡ್ತೀನಿ.
ಹಾಂ ಸರ್.
ಏ ನಿಮ್ಮನ್ನು ನೋಡಿ ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಒಂದನ್ನು ಏನೋ ಅಚೀವ್ಮೆಂಟ್ ಮಾಡೋಕೆ, ಸಾಧನೆ ಮಾಡ್ಬೇಕಂತ ಹೋದಾಗ ಒಬ್ಬರ ಕೈಲಿ ಆಗಲ್ಲ ಅಂತ ನನಗೆ ಗೊತ್ತು.
ಹಾಂ ಹಾಂ ಸರ್.
ನಿಮ್ಮ ಟೀಮ್ ಇಟ್ಕೊಂಡು ಬೆಳಿತಿದ್ದೀರ ಅಂದಮೇಲೆ ಏನೋ ಕಷ್ಟಪಟ್ಟು ಎಕ್ವಿಪ್ಮೆಂಟ್ ತೊಗೊಂಡು ನಾನು ಕ್ವಾಲಿಟಿ ಕೊಡಬೇಕು ಜನರಿಗೆ, ನಾನೆಲ್ಲ ಇದನ್ನೆಲ್ಲ ಏನೋ ಒಂದು ಮನೋರಂಜನೆ ಮಾಡ್ಬೇಕನ್ನೋ ನಿಮ್ಮ ಅಭಿಲಾಷೆ ಇದೆಯಲ್ಲ, ತುಂಬ ದೊಡ್ಡ ಮಟ್ಟದ್ದು.
ಹ್ಞೂ
ನೀವೆಲ್ಲ ಕಲಾವಿದರು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು. ಇನ್ನೂ ಹೆಚ್ಚೆಚ್ಚಿಗೆ ನೀವು ವಿಡಿಯೋಗಳು ಮಾಡಿದ್ರೆ ಜನರಿಗೆ ಕೊಡ್ತೀವಿ, ಕೊಡು ಕೊಟ್ಟು ಖುಷಿ ಪಡ್ತಾರೆ. ಆದರೆ ನಾನು ನೋಡ್ತಿದ್ದಂಗೆ ವಿಡಿಯೋಗಳು ಯಾಕೋ ಕಡಿಮೆ ಆಗ್ತಿದ್ದಾವೆ ಅಂತ ಅನಿಸ್ತಾ ಇದೆ ಹಾಗೆ.
ಹಾಂ ಸರ್. ಹಾಂ ಸರ್.
ಅಲ್ಲ, ಬೆಟ್ಟಿಂಗ್ ಇರಲಿ, ಬಟ್ ನೋಡೋರು ನೋಡ್ತಿರ್ತಾರಲ್ಲ, ಬೆಟ್ಟಿಂಗ್ ಸೀಸನ್ ಇರಲಿ, ಅವ್ರ ಪಾಡಿಗೆ ಅವ್ರು ನೋಡ್ತಿರ್ತಾರೆ.
ಹಾಂ ಸರ್.
ಕೆಟಗರಿ ಅಂತ ಇರುತ್ತೆ ಜನಗಳಿಗೆ.
ಹಾಂ ಸರ್.
ಯಾಕಂದ್ರೆ ಜನಗಳ ಲೇಟ್ ಆದ ವಿಡಿಯೋ ಲೇಟ್ ಆದಂಗೆಲ್ಲ ಏನಾಗುತ್ತೆ, ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ ಬೇರೆ ಕಡೆ.
ಹೌದು ಹೌದು ಸರ್.
ಆ ಅದನ್ನ ಆಗ್ಬರೋದಕ್ಕೋಸ್ಕರ ಏನು ಹೇಳ್ತಿದ್ದೀನಿ ಅಂದ್ರೆ, ನಾನು ನಿಮ್ಮ ಏನು ಕೆಲಸ ಐತೆ, ಯಾರು ಏನೋ ಮಾಡ್ಕೊಳ್ಳಿ, ನಮ್ಮ ಕಂಟೆಂಟು ನಮ್ಮ ಶ್ರದ್ಧೆ, ನಾವು ಕರೆಕ್ಟ್ ಮಾಡೋ ಕೆಲಸ ಕರೆಕ್ಟ್ ಇದ್ದರೆ ಯಾರೇನು ಓಕೆ, ಖುಷಿ ಆಗುತ್ತೆ.
ಹಾಂ ಸರ್. ಹ್ಞೂ ಹ್ಞೂ
Thank you brother, thank you so much. ನೀವು ಹಿಡ್ಕೊ ವಿಡಿಯೋ ಮಾಡ್ಕೊಂಡು ಬಂದ್ರಿ, ಜನರು ಇಷ್ಟ ಆಗ್ತಾ ಹೋದರು.
ಹ್ಞೂ
ಇದು ಇವಾಗ ಕತೆ ನಿಮ್ಮನ್ನ ಗುರುಸ್ತಾ ಇದ್ದಾರೆ.
ಹಾಂ ಸರ್.
ಬಿಫೋರ್ ಇದಕ್ಕಿಂತ ಬಿಫೋರ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನಗೆ ಗೊತ್ತಿರೋ ಹಾಗೆ ಎಲ್ಲರೂ ನೆಗೆಟಿವ್ ಪಾಸಿಟಿವ್ ಎರಡೂ ಬಂದಿರ್ತವೆ.
ಹ್ಞೂ ಹಾಂ ಸರ್.
ಏ ಇವನೇನು ದೊಡ್ಡ ಇದಾಗ್ಬಿಡ್ತಾನ, ಇದು ಮಾಡ್ಬಿಟ್ರೆ ಹಂಗಾಗ್ಬಿಡುತ್ತಾ ಅಂತ ಎಷ್ಟೋ ಜನ ಮಾತಾಡ್ಕೊತಿರ್ತಾರೆ.
ಹಾಂ ಸರ್.
ಅವಾಗ ನಿಮಗೆ ಯಾವ ಥರ ಫೀಲ್ ಇತ್ತು, ಏನು ಮಾತಾಡ್ತಿದ್ರು, ನಿಮಗೆ ಯಾವ ಥರ ಅನಿಸ್ತಿತ್ತು ಸರ್?
ಅಂದರೆ ಕೆಲವೊಂದು ಸಲ ಬೇಜಾರಾಗ್ತಿತ್ತು ಸರ್. ಈಗ ನಾನು ಈಗ ನಮ್ಮ ಸ್ನೇಹಿತರೆಲ್ಲರಿಗೂ ಸೇರಿಸ್ಕೊಂಡು ಯಾವುದೋ ಒಂದು ಕಂಟೆಂಟ್ ಮಾಡಬೇಕಾದ್ರೆ ಜನ ನಗೋರು, ಈಗ ಏನು ಮಾಡ್ತಾರೆ ಇವರು, ಇವೆಲ್ಲ ಆಗ್ತಾವ, ನೀವು ಸುಮ್ಮನೆ ಇವನ್ ತಾನು ತಾನು ಟೈಮ್ ವೇಸ್ಟ್ ಮಾಡೋದಲ್ಲದೆ ಆ ಹುಡುಗರ್ದ ಸತಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾನೆ ಅಂತೇಳಿ ಭಾಳ ಜನ ಬೈತಿದ್ರು ನನಗೆ.
ಹ್ಞೂ ಹಾಂ ಹಾಂ ಹ್ಞೂ
ಅದನ್ನು ಫ್ರ್ಯಾಂಕಾಗಿ ಹೇಳ್ದವರು ಅದರ.
ಹ್ಞೂ
ಆದರೆ ಹೋಗ್ತಾ ಹೋಗ್ತಾ ಹೆಂಗೆ ನಾವು ಜೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು.
ಹ್ಞೂ
ಸೊ ಫಾಲೋವರ್ಸ್ ನಮ್ಗೆ ಸಡನ್ನಾಗಿ ಬರೋದಿಲ್ಲ, ವ್ಯೂಸ್ ಏನು ಸಡನ್ನಾಗಿ ಬರೋದಿಲ್ಲ.
ಹ್ಞೂ
ಒಂದೇ ವಿಡಿಯೋಕ್ಕೆ ನಾವು ವೈರಲ್ನೂ ಆಗಲ್ಲ.
ಆಗಲ್ಲ ಆಗಲ್ಲ ಆಗಲ್ಲ.
ಸೊ ವೀಡಿಯೋಸ್ ನಾವು ಹಾಗೆ ಕಂಟಿನ್ಯೂ ಮಾಡ್ತಾ ಹೋದ್ವಿ.
ಹ್ಞೂ
ಒಂದು ಇದಾದ್ರೆ ನಾನು ನೆಕ್ಸ್ಟ್ ಇಂಪ್ರೂವ್ಮೆಂಟ್ ಏನು ಮಾಡಬೇಕು, ಸೊ ಈ ವಿಡಿಯೋದಲ್ಲಿ ಇದು ಸಕ್ಸಸ್ ಆಗ್ತಾಯಿಲ್ಲ ನಾನು ನಾನು ಏನು ಮಾಡಬೇಕು, ಏನು ಮಾಡಿದ್ರೆ ಜನ ನೋಡ್ತಾರೆ, ಅದನ್ನೆಲ್ಲ ಥಿಂಕ್ ಮಾಡಿ ನಮ್ಮನ್ನು ನಾವು ಆ ರೀಲ್ಸ್ ಪ್ರಪಂಚಕ್ಕೆ ಯಾವ ಥರ ಒಗ್ಗಿಸ್ಕೋಬೇಕಂತೇಳಿ ಪ್ರಯತ್ನ ಮಾಡ್ತಾ ಹೋದ್ವಿ.
ಹಾಂ ಹಾಂ ಹ್ಞೂ
ನಾನೊಬ್ಬನೇ ಅಂತಲ್ಲ, ನನ್ನ ಜೊತೆ ನನ್ನ ಸ್ನೇಹಿತರ ಸತಿ ಸಪೋರ್ಟ್ ಮಾಡಿದ್ರು. ಏ ಮಾಡೋಣ, ಇರೋಣ, ಸಕ್ಸಸ್ ಆಗಲಿ ಬಿಡಲಿ ನೋಡೋಣ, ಪ್ರಯತ್ನ ಅಂತ ಮಾಡ್ತಾ ಇರೋಣ ಅಂತೇಳಿ.
ಹ್ಞೂ
ಸೊ ಹಂಗೆ ಮಾಡ್ತಾ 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 ಒಂದು ಹಂತದಲ್ಲಿ ಜನ ಗುರ್ಸಕ್ಕೆ ಸ್ಟಾರ್ಟ್ ಮಾಡಿದ್ರು.
ನಾನು ಫಸ್ಟ್ ನಿಮ್ಮದು ನೋಡಿದೆ, ಇದೇ ಕಾಸ್ಟ್ಯೂಮ್ ಹಾಕೊಂಡಿದ್ರಿ ಒಂದು ವಿಡಿಯೋ ಮಾಡಿದಾಗ.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅದು ನೋಡಿದೆ, ಯಾವುದು ಕ್ವಾಲಿಟಿ ಚೆನ್ನಾಗಿದೆ, ಹುಡುಗ ಚೆನ್ನಾಗಿ ಕಾಣ್ತಾನೆ, ಯಾರು ಇರ್ಬೇಕಂತ ನೋಡಿದಾಗ ನಿಮ್ಮ ಬಯೋಡೇಟಾ ನೋಡಿದೆ. ಅದು ರೀಲ್ಸ್ ಅಕೌಂಟ್ ಓಪನ್ ಮಾಡಿ ನಿಮ್ಮೆಲ್ಲ ವಿಡಿಯೋ ಇದ್ದು ಒಂದಕ್ಕಿಂತ ಒಂದು ವಿಭಿನ್ನವಾಗಿದ್ದರು.
ಹಾಂ ಸರ್.
ಆಮೇಲೆ ಕಂಟೆಂಟ್ ಇದ್ವು, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ರಿ.
ಹಾಂ ಸರ್.
ಯಾರು ಇರ್ಬೋದು ಅಂತ ಮತ್ತೆ ಒಂದು ಫಾಲೋ ಮಾಡಿದೆ, ನೋಡಿದೆ, ಕಂಟಿನ್ಯೂ ಬರ್ತಾ ಇತ್ತು. ನೋಡ್ತಾ ಇದ್ದಾಗ ಆಮೇಲೆ ಓ ನಮ್ಮ ಕಡೆ ಭಾಗದವರು ಹಿಂಗೆ ಚೆನ್ನಾಗಿ ಮಾಡ್ತವ್ರೆ ಅಂತ ಕೇಳ್ಪಟ್ಟೆ.
ಹ್ಞೂ.
ಓಕೆ, ಒಂದ್ಸರಿ ಮೀಟ್ ಆಗೋಣ, ಭೇಟಿ ಆಗೋಣ, ನಮ್ಮ ಅಣ್ತಂಬ್ರು ಇಲ್ಲದಾರ ಅಂತ ಗೊತ್ತಾಯಿತು.
ಹಾಂ ಸರ್. ಹಾಂ ಸರ್.
ಹಾಗಾಗಿ ನಿಮ್ಮ ಹತ್ರ ಬರಬೇಕಾಯ್ತು.
ಹಾಂ ಹಾಂ ಸರ್.
ರವಿ ಸರ್, ಇದೆಲ್ಲ ನಿಮ್ಮ ಸ್ಟುಡಿಯೋನಾ?
ಹಾಂ ಸರ್, ನಮ್ಮದೇ ಸ್ಟುಡಿಯೋ ಸರ್.
ಅವಾಗ ಹೇಳ್ತಾ ಹಾಂ ನಿಮ್ಮದು ಹಾಂ ಓಕೆ.
ನಮ್ಮದಂತಲ್ಲ, ನಮ್ಮದು, ನಮ್ಮ ಫ್ರೆಂಡ್ಸ್ ಎಲ್ಲರದು ಸೇರಿಸಿ. ಹಾಂ ಸರ್.
ಕೇಳ್ಪಟ್ಟೆ ತುಂಬ ಎಕ್ವಿಪ್ಮೆಂಟ್ ತೊಗೊಂಡಿದ್ದೀರಾ, ಆಮೇಲೆ ಫೋಟೋಗ್ರಫಿ ಮಾಡ್ತೀರಾ.
ಹಾಂ ಸರ್.
ನಾನು ನೋಡಿದೆ, ಈ ವಿಡಿಯೋ ಎಡಿಟಿಂಗ್ ರೂಮ್ ಇದೆ, ಎಲ್ಲ ಎಕ್ವಿಪ್ಮೆಂಟ್ಸ್ ಇದ್ದಾವೆ.
ಹಾಂ ಹಾಂ ಸರ್.
ಇದೆಲ್ಲ ಹೆಂಗೆ ಸಾಧ್ಯ ಆಯಿತು?
ಹಾಂ, ಹೆಂಗಂತಂದರೆ ಸರ್, ಈಗ ಎಲ್ಲ ನಾವು ಲೋನ್ ಮೇಲೆ ತೊಗೊಂಡಿರೋದು ಸರ್.
ಹಾಂ
ಒಂದು ಹೋಪ್ ಬಂತು ನಮ್ಗೆ, ಯಾವಾಗ ವೀಡಿಯೋಸ್ ವೈರಲ್ ಆಗ್ತಾ ಇದ್ದಾವೆ, ಆಮೇಲೆ ಯಾವಾಗ ನಮ್ಮ ವರ್ಕ್ನ ಜನ ಇಷ್ಟಪಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ನಾನು ವೀಡಿಯೋಗ್ರಫಿ ಮಾಡ್ತಾ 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 ಏನಾಯಿತು, ಈಗ ಕೆಲವೊಂದು ವೀಡಿಯೋಸ್ ಮಾಡಿದಾಗ ಆ ವಿಡಿಯೋ ನೋಡಿ ಈ ಥರದ್ದು ವೀಡಿಯೋ ನಮಗೊಂದು ಮಾಡಿಕೊಡು, ಅಥವಾ ಈ ಥರದ್ದು ಒಂದು ಸಾಂಗ್ ನಮ್ಗೆ ಮಾಡಿಕೊಡು ಅಂಥೇಳಿ ನಮ್ಮ ಜನಗಳು, ಆಮೇಲೆ ನಮ್ಮ ಆಫೀಸ್ ಸ್ಟಾಫು ಅವ್ರದ್ದು ಭಾಳ ಸಪೋರ್ಟ್ ಇದೆ ಸರ್ ನನಗೆ ಇದರಲ್ಲಿ.
ಹ್ಞೂ ಹ್ಞೂ ಜನಗಳು ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಹಾಂ ಓಕೆ ಓಕೆ.
ಸೊ ನಮ್ಗೆ ಯಾವಾಗಾದ್ರೂ ರಜೆ ಬೇಕಾಗಿದ್ರೆ ಹಿಂಗೆ ಒಂದು ನಾವು ಶಾರ್ಟ್ ಫಿಲ್ಮ್ ಮಾಡಬೇಕು ಅಥವಾ ಈ ಥರ ರೀಲ್ಸ್ ಮಾಡೋಕೆ ಬೇರೆ ಕಡೆ ಹೋಗ್ತಾ ಇದ್ದೀರಿ ಅಂದರೆ ಅವಾಗೆಲ್ಲ ರಜೆ ಕೊಡ್ತಾರೆ ಅವರು, ಸಪೋರ್ಟ್ ಮಾಡ್ತಾರೆ.
ಏ ಸೂಪರ್. ಹಾಂ
ಸೊ ನಿನ್ನಲ್ಲಿ ಟ್ಯಾಲೆಂಟ್ ಐತಪ್ಪ, ನೀನು ಮುಂದೆ ಹೋಗಂತಾರೆ. ಸೊ ಆ ವೀಡಿಯೋಸನ್ನು ಮಾಡ್ತಾ ಮಾಡ್ತಾ ಅದು ಒಂದು ಫೋಟೋಗ್ರಫಿಗೂ ಎಳ್ಕೊಂಬಂತು ನನಗೆ.
ಹ್ಞೂ
ಸೊ ನಾನು ವರ್ಕ್ ಓರಿಯೆಂಟೆಡ್ ಇರೋದ್ರಿಂದ ಜಾಸ್ತಿ ಹೋಗೋಕ್ಕಾಗಲ್ಲ. ಆಮೇಲೆ ನನ್ನ ಸ್ನೇಹಿತರಿಗೂ ಒಂಚೂರು ಹೇಳ್ಕೊಟ್ಟೆ. ಆಮೇಲೆ ಅದನ್ನು ಅವರು ಅವರಲ್ಲೂ ಟ್ಯಾಲೆಂಟ್ ಇತ್ತು, ಅವರು ಅದನ್ನು ಬೇಸ್ ಇಟ್ಕೊಂಡು ಆಮೇಲೆ ತಾವು ಹೆಚ್ಚಿಗೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಮಾಡಿಕೊಂಡ್ರು, ಕಲಿತ್ರು.
ಹ್ಞೂ ಹ್ಞೂ
ಸ್ಟಾರ್ಟಿಂಗೆಲ್ಲ ಫಾಲ್ತು ಅಂತಿದ್ರು ನಮಗೆ, ಏನಪ್ಪ ಸುಮ್ಮನೆ ತಿಂದು ತಿರ್ಗಾಡ್ತಾರೆ ಇವರು, ಟೈಮ್ ವೇಸ್ಟ್ ಮಾಡ್ತಾರೆ ಇವರು ಅಂತೇಳಿ.
ಹ್ಞೂ
ಆದರೆ ಯಾವಾಗ ನಾವು ಎಲ್ಲ ಎಕ್ವಿಪ್ಮೆಂಟ್ಸ್ ತೊಗೊಂಡು ಒಂದು ಸ್ಟುಡಿಯೋ ರೆಡಿ ಮಾಡಿಕೊಂಡು ಅದರಿಂದ ಅರ್ನಿಂಗ್ಸ್ ಸ್ಟಾರ್ಟ್ ಆದ್ವಲ್ಲ, ಅವಾಗ ಈಗ ಖುಷಿ ಪಡ್ತಾಯಿದ್ದೆ.
ಹ್ಞೂ
ಸೊ ಇವನ ಹತ್ರ ಹೋಗಿದ್ದಕ್ಕೂ ಈ ಹುಡ್ರು ಏನು ಇದಾಗಿಲ್ಲ, ಸೊ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದಾರೆ, ಈಗ ಆಗ್ತಾ ಇದ್ದಾರೆ, ಒಂದು ಸೇರ್ ಕೆಲಸ ಮಾಡ್ತಿದ್ದಾರೆ.
ಇಂಪ್ರೂವ್ಮೆಂಟ್ ಆಗ್ತಿದ್ದಾರೆ, ಎಲ್ಲರ ಜೊತೆ ಸೇರಿ ಕೆಲಸ ಮಾಡ್ತಿದ್ದಾರೆ.
ಈ ಕಡೆ ಫಿಲ್ಮ್ಸು ಆಗ್ತಾಯಿದೆ, ನಮ್ಮ ಅಭಿರುಚಿನೂ ಆಗ್ತಾಯಿದೆ, ಅದರ ಈ ಕಡೆ ದುಡಿಮೆನೂ ಆಗ್ತಾಯಿದೆ ಅಂತ ಖುಷಿ ಇದೆ.
ಹಾಂ ಶಾರ್ಟ್ ಫಿಲ್ಮ್ಸ್ ಆಗ್ತದೆ. ಹಾಂ
ಸೊ ನನ್ನೊಬ್ಬಂದೇ ಅಂತಲ್ಲ, ಅವ್ರದ್ದು ಇದರಲ್ಲಿ ಭಾಳ ಇದು ಇದೆ ಸರ್.
ಓಕೆ ಓಕೆ. ಇವಾಗ ನಿಮ್ಮೆಲ್ಲರದ್ದು ಕನಸು ಮುಂದೆ ಏನಿದೆ?
ನಮ್ಮದು ಕನಸು ಆ, ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನ ಮಾಡ್ಬೇಕು. ಬೆಂಗಳೂರಿಗೆ ಹೋಗ್ಲೇಬೇಕಂತಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಮ್ಮಲ್ಲಿ ಕೆಲವೊಂದು ಕತೆಗಳಿರ್ತಾವಲ್ಲ, ಈಗ ಯಾರೋ ನಮ್ಮ ಫ್ರೆಂಡ್ಸ್ ಒಳ್ಳೆ ಕತೆ ಮಾಡಿರ್ತಾರೆ ಅಥವಾ ನಮ್ಮಲ್ಲಿ ಒಂದು ಏನೋ ಕತೆ ಇರುತ್ತೆ, ಆ ಕತೆನ ಜನರಿಗೆ ತಲುಪಿಸ್ಲಿಕ್ಕೆ, ಕ್ವಾಲಿಟಿ ಗುಣಮಟ್ಟದಲ್ಲಿ ತಲುಪಿಸ್ಲಿಕ್ಕೆ ಸೊ ಎಷ್ಟಾಗುತ್ತೆ ಅಷ್ಟು ಇಕ್ವಿಪ್ಮೆಂಟ್ಸ್, ಕೆಲವೊಂದು ಇಕ್ವಿಪ್ಮೆಂಟ್ಸ್ ನಾವು ತೊಗೊಂಡಿವಿ, ಇನ್ನೂ ಇಕ್ವಿಪ್ಮೆಂಟ್ಸ್ ತೊಗೊಂಡು ಅದನ್ನು ಜನರಿಗೆ ಪ್ರೆಸೆಂಟ್ ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಮ್ಮ ಕೊಪ್ಪಳದವರು ಸಿನಿಮಾ ಮಾಡ್ತಾರೆ, ಆ, ಅವರಲ್ಲೂ ಒಳ್ಳೆ ಟ್ಯಾಲೆಂಟ್ಸ್ ಇದ್ದಾರೆ ಅಂತೇಳಿ ನಮ್ಮ ಕಲಾವಿದರಿಗೆ ಎಲ್ರಿಗೂ ಒಗ್ ಒಗ್ಗೂಡಿಸಿ ನಮ್ಮ ಕೊಪ್ಪಳ ಕಲಾವಿದರಿಗೆ ಒಳ್ಳೊಳ್ಳೆ ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು ಅಥವಾ ಮೆಸೇಜ್ ಓರಿಯೆಂಟ್ ಶಾರ್ಟ್ ಫಿಲ್ಮ್ಸ್ ಆಗಿರ್ಬೋದು ಅಥವಾ ಕಾಮಿಡಿ ಸ್ಕಿಟ್ಸ್ ಆಗಿರ್ಬೋದು ಕೊಡಬೇಕನ್ನೋ ಆಸೆ ಇದೆ ಸರ್. ಬಹಳಷ್ಟು ಕಲಾವಿದರಿಗೆ ಹೆಂಗೆ ಯೂಟ್ಯೂಬಲ್ಲಿ ಫೇಮಸ್ ಆಗಿದ್ದಾರೆ, ಸೊ ನಮ್ಮ ಭಾಗದಲ್ಲೂ ಆಗಲಿ, ನಾವು ಆ ಪ್ರಯತ್ನದಲ್ಲಿ ಇದ್ದೀವಿ ಸರ್.
ಹಾಂ. ಏ ಸೂಪರ್, ನಿಮ್ಮ ಆಸೆ ಒಳ್ಳೇದಾಗಲಿ, ನಿಮ್ಮ ಕನಸು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊತೀನಿ. ಫಸ್ಟ್ ಮೂಲಭೂತ ನಿಮ್ಮ ಮನೇಲಿ ಯಾರು ಕಲಾವಿದರಿದ್ರ, ಹೆಂಗ್ ಕತೆ? ನಿಮ್ಮ ತಾತ ಅಪ್ಪ ರಂಗಭೂಮಿಯಲ್ಲಿ ಏನು ಒಡನಾಟ ಇತ್ತಾ?
ಆ್ಯಕ್ಚುಲಿ ನಾವು ಬೈ ಜೀನ್ಸ್ ಅನ್ಬೇಕು ಸರ್.
ಹ್ಞೂ
ಯಾಕಂತಂದರೆ ನಮ್ಮ ತಾತಾರು ಒಳ್ಳೆ ಕಲಾವಿದರಾಗಿದ್ದರು, ಅವ್ರು ಒಳ್ಳೆ ರೈಟರ್ ಆಗಿದ್ದರು.
ಓಕೆ, ಸೂಪರ್.
ಸೊ ನಮ್ಮ ಅಪ್ಪಾಜಿನೂ ಒಳ್ಳೆ ಕಲಾವಿದರು, ಆಮೇಲೆ ಒಳ್ಳೆ ರೈಟರ್ ಆಗಿದ್ದರು, ಕತೆಗಳನ್ನು ಬರಿತಾಯಿದ್ರು, ಸ್ಕ್ರಿಪ್ಟ್ ಬರಿತಾಯಿದ್ರು, ಸಿನಿಮಾ ಬಗ್ಗೆ ಅಭಿರುಚಿ ಇತ್ತು ಅವ್ರಿಗೆ.
ಹ್ಞೂ
ಸೊ ಅದು ನನಗೂ ಬಂದಿದೆ ಸರ್ ಅದು.
ಆ ಕಡೆಯಿಂದ ಹಿಂಗೆ ನಿಮಗೆ ಒಲ್ದಿದೆ, ಜೀನ್ಸ್ ಹಂಗಿದೆ.
ಆಮೇಲೆ ಜೀನ್ಸಲ್ಲಿದೆ ಅದು.
ಹಾಂ,
ಈಗ ನಮ್ಮ ಫ್ರೆಂಡ್ ಜಯಚಂದ್ ಅಂತ ಇದ್ದಾನೆ, ಅವ್ರ ಅಪ್ಪಾಜಿನೂ ಒಳ್ಳೆ ಕಲಾವಿದರು.
ಓಕೆ.
ಸೊ ಅವರಿಗೂ ಬೈ ಜೀನ್ಸಲ್ಲಿ ಬಂದಿದೆ. ಈ ಹುಡುಗರು ನಮ್ಮ ಜೊತೆ ಇದ್ದು ಪ್ರಾಕ್ಟೀಸ್ ಮಾಡ್ಕೊಂಡು ಕಲಿತಾ ಇದ್ದಾರೆ ಸರ್.
ಇವಾಗ ನಿಮ್ಮ ವಿಡಿಯೋಗಳು ನೋಡ್ತಿದ್ರೆ ನಿಮ್ಮ ತಂದೆ ತಾಯಿಗಳೆಲ್ಲ ಅವ್ರು ಒಳಗಡೆ ಮಾತಾ ಮಾತಾಡ್ಕೊಂತಿರ್ತಾರೆ, ನಾನಿದ್ದೆ ನನ್ನ ಮಗ, ನನ್ನ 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 ರಕ್ತ ಕೂಡ ಹಂಗಾಗ್ತಿದೆ ಅಂತ ಅದೊಂದು ಖುಷಿ ಇರುತ್ತೆ.
ಹಾಂ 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 ಸರ್. <laughs> ಹಾಂ ಹಾಂ ಖಂಡಿತ ಸರ್.
ಆದರೆ ನಮ್ಮ ಮುಂದೆ ವ್ಯಕ್ತಪಡಿಸಲ್ಲ, ಮಕ್ಕಳ ಮುಂದೆ ವ್ಯಕ್ತಪಡಿಸಲ್ಲ ಅವರು, ಅಲ್ವಾ ಸರ್?
ಹಾಂ ಸರ್. ಹಾಂ ಸರ್. ಹಾಂ ಸರ್.
ರಫಿ ಸರ್, ಈಗ ಒಳ್ಳೊಳ್ಳೆ ವಿಡಿಯೋಗಳು ಮಾಡ್ತಿದ್ರಲ್ಲ, ಆ ಕಂಟೆಂಟ್ನ ಹೆಂಗೆ ಕ್ರಿಯೇಟ್ ಮಾಡ್ತೀರಾ, ಹೆಂಗೆ ಥಾಟ್ ಬರುತ್ತೆ, ಆಮೇಲೆ ಸ್ಕ್ರಿಪ್ಟ್ ಮಾಡ್ತೀರಾ, ಏನು ಕತೆ ಸರ್?
ಹಾಂ ಸರ್. ಹಾಂ ಸರ್. ಈಗ ನಿಜ ಹೇಳ್ಬೇಕಂದ್ರೆ ಎಷ್ಟೋ ಥಾಟ್ಸ್ ನಾವು ಹಿಂದಿಲಿ ನೋಡಿರ್ತೀವಿ ಸರ್, ಆಮೇಲೆ ತಮಿಳಲ್ಲಿ ನೋಡಿರ್ತೀವಿ.
ಹ್ಞೂ
ಅವನ್ನ ನಮ್ಮ ಭಾಷೆಗೆ ಒಗ್ಸಂಗೆ ನಾವು ಪ್ರಯತ್ನ ಮಾಡಿ ಅದನ್ನು ಚೇಂಜಸ್ ಮಾಡಿಕೊಂಡು ನಾವು ಅದನ್ನು ರೀಕ್ರಿಯೇಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಆ ಥರ ಇರ್ತವೆ. ಇನ್ನು ಫಿಫ್ಟಿ ಪರ್ಸೆಂಟ್ ನಮಗೆ ಬಂದಿರೋ ಥಾಟ್ಸ್ ಏನಿರ್ತಾವಲ್ಲ ಅವನ್ನ ಈಗ ನಮ್ಮ ಕಾಮಿಡಿ ಅನ್ಸಿರ್ತೈತೆ ಅದು, ಆದ್ರೆ ಜನರಿಗೆ ಯಾವ ರೀತಿ ಹೇಳಿದ್ರೆ ಚಂದ ಅನ್ಸುತ್ತೆ ಅನ್ನೋದು ಒಂದು ಟೀಮ್ ಆಗಿ ಎಲ್ಲರೂ ವರ್ಕ್ ಮಾಡಿ ಒಂದು ಯೋಚನೆ ಮಾಡಿಕೊಂಡು, ಸೊ ಹಿಂಗೆ ಮಾಡಿದ್ರೆ ಡಿಸ್ಕಷನ್ ಮಾಡಿ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಒಂದು ಸ್ಕಿಟ್ ಅಂತೇಳಿ ಯೋಚನೆ ಮಾಡಿ ಅದನ್ನು ಒಂದು ಐಡಿಯಾ ಮಾಡಿಕೊಂಡು ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಡಿಸ್ಕಷನ್ ಮಾಡಿ ಅಲ್ಲೊಂದು ಟಕ್ ಅಂತ ಐಡಿಯಾಸ್ ಬರುತ್ತೆ. ಹಾಂ
ನಂದು ಒಬ್ಬಂದೇ ಅಂತ ಏನಿರಲ್ಲ, ಎಲ್ರದ್ದು ಟೀಮ್ ಎಫರ್ಟ್ ಇದೆ ಸರ್ ಇದರಲ್ಲಿ.
ಹಾಂ. ಈಗ ನೀವು ಶಾರ್ಟ್ ಫಿಲ್ಮ್ ಮಾಡ್ತಿದ್ರಲ್ಲ, ಅದಕ್ಕೇನೋ ಸ್ಕ್ರಿಪ್ಟ್ ಬರೀತೀರಾ?
ಹಾಂ ಸರ್. ಹಾಂ ಖಂಡಿತ ಸ್ಕ್ರಿಪ್ಟ್ ಬರಿತೀವಿ ಸರ್ ನಾವು.
ಹ್ಞೂ
ಸ್ಕ್ರಿಪ್ಟ್ ಬರ್ಕೊಂಡು ಒಂದು ರೌಂಡು ಎಲ್ಲ ಕಲಾವಿದರು ಸೇರಿ ಡಿಸ್ಕಷನ್ ಮಾಡ್ತೀವಿ.
ಹ್ಞೂ
ನಮ್ಮ ಚೆನ್ನ ಆಗಿರ್ಬೋದು, ಆಮೇಲೆ ನಮ್ಮ ಬಸುದಾದ ಮೊರಳ್ಳಿಯವರಾಗಿರ್ಬೋದು, ಸೋಯಲ್ ಆಗಿರ್ಬೋದು, ಬೇರೆ ಎಲ್ಲ ಕಲಾವಿದರು ಕುಂತ್ಕೊಂಡು ಈ ಥರ ಸ್ಕ್ರಿಪ್ಟ್ ಇದೆ, ಇದನ್ನು ಯಾವ ಥರ ಮಾಡಿದ್ರೆ ಚಂದ, ಟೀಮಲ್ಲಿ ಡಿಸ್ಕಷನ್ ಮಾಡಿಕೊಂಡು ಆಮೇಲೆ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ ಸರ್.
ಹ್ಞೂ ಹ್ಞೂ ಟೀಮೆಲ್ಲ ಸೇರ್ಬಿಟ್ಟು ಡಿಸ್ಕಷನ್ ಮಾಡ್ತೀರಾ? ಹ್ಞೂ
ನಮ್ಮ ಲಿಮಿಟ್ಸಲ್ಲಿ ಏನಿದೆ, ನಮ್ಮ ಹತ್ರ ಇರೋ ಇಕ್ವಿಪ್ಮೆಂಟ್ಸಲ್ಲಿ ನಾವು ಏನು ಮಾಡ್ಬೋದು ಅದನ್ನ ಒಂದು ಚೌಕಟ್ಟು ಹಾಕ್ಕೊಂಡು ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಆಮೇಲೆ ನಮ್ಮ ಜಿ ಎಮ್ ಶಿವಪುರ್ ಅಂತಿದ್ದಾರೆ, ಅವರು ಕೆಲವೊಂದು ಸಲ ನಮಗೆ ಹೆಲ್ಪ್ ಮಾಡ್ತಾರೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಈಗ ಈ ಥರ ಶಾರ್ಟ್ ಫಿಲ್ಮ್ ಇದೆ ರೀ, ಸ್ವಲ್ಪ ಏನಾದರೂ ಅಮೌಂಟಿನ ಅವಶ್ಯಕತೆ ಇತ್ತಪ್ಪ ಅಂದರೆ ಅವರು ಅದಕ್ಕೆ ಪ್ರೊಡ್ಯೂಸರ್ ಆಗ್ತಾರೆ, ಹೆಲ್ಪ್ ಮಾಡ್ತಾರೆ.
ಹ್ಞೂ
ಬೇರೆ ಬೇರೆ ಕಲಾವಿದರ ನಮ್ಮ ಮಾಸ್ಟರ್ ಇರ್ಬೋದು.
ಹ್ಞೂ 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 ಏ ಅಂಥವ್ರು ಇರಬೇಕು, ಅಂಥವ್ರು ಇದ್ದಲ್ಲ ಸ್ವಲ್ಪ ಧನ ಸಹಾಯ ಸ್ವಲ್ಪ ಪುಷಪ್ ಮಾಡಿದ್ರೆ ಇನ್ನೂ ಎಲ್ಲಿಗೆ ಹೋಗ್ತಾರೆ ಹುಡುಗರು.
ಹಾಂ ಸರ್. ಹಾಂ ಸರ್, ಮಾಡ್ತಾರೆ ಸರ್.
ಆತವ್ರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಈ ವಿಡಿಯೋ ಮುಖಾಂತರ ಮುಖಾಂತರ ನಮ್ಗೆ ಸ ಧನ ಸಹಾಯ ಮಾಡುವಂಥ ಅಥವಾ ಎಲ್ಲರಿಗೂ ಯಾರು ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಅದ್ರ ಬಗ್ಗೆ ಮತ್ತೆ ಮಾತಾಡ್ತೀನಿ ನಾನು, ಅವರು ಜನರ ಬಗ್ಗೆ.
ಹಾಂ ಸರ್.
ಇವಾಗ ನೀವು ಶೂಟ್ ಏನೋ ಮಾಡ್ತೀರಾ, ಪೋಸ್ಟ್ ಪ್ರೊಡಕ್ಷನ್ ಅಂತ ಬಂದಾಗ
ಹಾಂ ಸರ್. ಹ್ಞೂ ಹ್ಞೂ
ಎಡಿಟಿಂಗ್ ಆಗಿರ್ಬೋದು, ಡಬ್ಬಿಂಗ್ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಎಲ್ಲ ನಿಮ್ಮ ಸ್ಟಡಿ ನಿಮ್ಮ ಸ್ಟುಡಿಯೋದಲ್ಲೇನ ಮಾಡ್ತೀರಾ, ಏನೋ ನಿಮ್ಮ ಟೀಮ್ ಅವರ ಮಾಡ್ತಾರಾ, ಏನು ಹೊರಗಡೆ ಮಾಡಿಸ್ತೀರಾ, ಏನು ಕತೆ?
ಹ್ಞೂ ಹ್ಞೂ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸರ್, ಈಗ ನಾವು ಈ ಸ್ಟುಡಿಯೋದಲ್ಲಿ ಮೂಲ ಮೂರು ಜನ, ನಾನು, ಆಮೇಲೆ ನಮ್ಮ ಜೈಚನ್ನ, ಆಮೇಲೆ ನಮ್ಮ ಬಸವದಾದ ಮೋರ್ನಳ್ಳಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಮೂವರು ವಿಡಿಯೋಗ್ರಾಫರ್ಸು ಹೌದು, ಎಡಿಟರ್ಸು ಹೌದು, ಡೈರೆಕ್ಟರ್ಸ್ ಹೌದು, ಸ್ಕ್ರಿಪ್ಟ್ ರೈಟರ್ಸು ಹೌದು.
ಹ್ಞೂ ಹ್ಞೂ ಹ್ಞೂ
ಆ ಮೂವರನ್ನು ನಾವು ಮಾಡಿ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೊತ, ಒಬ್ಬೊಂದು ಶಾರ್ಟ್ ಫಿಲ್ಮ್ ಇದ್ದಾಗ ಇನ್ನೊಬ್ರು ಮಾಡೋದಿಲ್ಲ ನಾವು.
ಹ್ಞೂ
ಸೊ ಆ ಒಂದು ಏನೇ ಸ್ಕ್ರಿಪ್ಟ್ ಇರಲಿ ಅದು ಅದನ್ನು ಕಂಪ್ಲೀಟ್ ಮಾಡ್ಕೊತೀವಿ.
ಹ್ಞೂ ಹ್ಞೂ
ನಂದಿದ್ದಾಗ ನಂದು ಕಂಪ್ಲೀಟ್ ಮಾಡ್ಕೊತೀವಿ. ಆಮೇಲೆ ಎಡಿಟಿಂಗಲ್ಲೂ ಮೂರು ಜನ ಕುಂದಿರ್ತೀವಿ. ಎಲ್ಲವೂ ವರ್ಕ್ ಟೀಮಾಗಿ ವರ್ಕ್ ಮಾಡ್ತೀವಿ ಸರ್ ನಾವು.
ಓಕೆ, ಅಂದರೆ ಮೂವರು ಯಾಕೆ ಮಾಡ್ತೀರಿ?
ಮೂವರು ಆ್ಯಕ್ಟ್ ಮಾಡ್ತೀವಿ, ಮೂವರು ಸ್ಕ್ರಿಪ್ಟು ಬರಿತೀವಿ, ನಾವು ಮೂವರು ಅದಕ್ಕೇನು ಬೇಕು ಮ್ಯೂಸಿಕ್ ಅದನ್ನು ಹುಡುಕ್ತೀವಿ.
ಹಾಂ,
ಯಾರ ಹತ್ರ ಸಿಗ್ತಾದ್ರೆ ಯಾರು ಮಾಡ್ತಾರಂತಂದ್ರೆ ಅವ್ರ ಹತ್ರ ಮಾಡಿಸ್ತೀವಿ. ಯೂಟ್ಯೂಬಲ್ಲಿ ಲೈಬ್ರರಿಲಿ ಸಿಕ್ಕರೆ ಅದನ್ನು ಆಲ್ಮೋಸ್ಟ್ ಯೂಸ್ ಮಾಡ್ತೀವಿ ಸರ್ ನಾವು. ಮಾಡಿ ನಮ್ಮದೇ ಸ್ಟುಡಿಯೋ ಇರೋದ್ರಿಂದ ಎಷ್ಟಾಗುತ್ತೆ ಎಡಿಟಿಂಗ್ನ ಯೂಟ್ಯೂಬ್ ಮುಖಾಂತರ ಕಲಿತು, ನಮ್ಗೆ ಯಾರು ಗುರುಗಳಂತಿಲ್ಲ, ವಿಡಿಯೋಗ್ರಫಿಗಾಗಿರ್ಬೋದು ಅಥವಾ ಫೋಟೋಗ್ರಫಿಗಾಗಿರ್ಬೋದು ಅಥವಾ ಎಡಿಟಿಂಗಿಗೆ ನಮ್ಗೆ ಯಾರು ಗುರುಗಳಂತಿಲ್ಲ, ಅದನ್ನು ಕಲ್ಕೊಂಡು ಯೂಟ್ಯೂಬಿಂದ ಅದನ್ನು ನಾವು ಮಾಡ್ತೀವಿ ಸರ್.
ಇವಾಗ ಇವಾಗ ಎಷ್ಟೋ ಜನ ಗುರುಗಳು ಬೇಕಾಗಿಲ್ಲ ಸರ್, ಯೂಟ್ಯೂಬೇ ದೊಡ್ಡ
ಹಾಂ
ಗ್ರಂಥಾಲಯ ಅನ್ನಿಸ್ಬಿಡುತ್ತೆ.
ಹಾಂ
ಇವಾಗ ಯಾರೋ ಒಬ್ರು ಹೇಳಿದ್ರು ನನಗೆ ಹೈದ್ರಾಬಾದ್ ಹೋದಾಗ, ಗೂಗಲ್ ತಲ್ಲಿ ಅಂತ ಹೇಳ್ತಾರೆ.
ಹಾಂ ಸರ್.
ಅಂದರೆ ಗೂಗಲ್ಲ ತಾಯಿ ಅದ್ದ,
ಹಾಂ ಸರ್. ಹಾಂ ಸರ್.
ಗೂಗಲ್ಲೇ ತಾಯಿ, ಎಲ್ಲ ಹುಡುಕಿ ಎಲ್ಲ ಸರ್ಚ್ ಮಾಡಿ ಎಲ್ಲ ಸಿಗುತ್ತೆ.
ಹಾಂ ಸರ್.
ನಾವು ಬೇರೆ ಏನಕ್ಕೆ ಬೇಕಾಗಿಲ್ಲ. ಇನ್ನ ಟ್ರೈನಿಂಗಲ್ಲಿ ಏನೋ ಮಿಸ್ ಆಗ್ಬೋದು, ಕೋಚ್ ಕೊಡೋದ್ರಲ್ಲಿ ಏನೋ ಮಿಸ್ ಆಗ್ಬೋದು, ಇದ್ರ ಇದರಲ್ಲಿ ಒಬ್ಬೊಬ್ರು ಒಂದೊಂಥರ ಹೇಳಿರ್ತಾರೆ, ಐಡಿಯಾಸ್ಗಳು ತುಂಬಾ ಚೆನ್ನಾಗಿರ್ತವೆ, ಅದ್ ನೋಡ್ಕೊಂಡು ಏನ್ ಬೇಕಾದ್ರೆ ಕಲಿಬೋದು ಅಂತ ಹೇಳ್ತಿದ್ರು.
ಹಾಂ ಸರ್. ಹ್ಞೂ ಹಾಂ ಸರ್.
ಹಂಗೆ ಕೂಡ ನೀವು ಎಷ್ಟು ನಮ್ಮಂತ ನೀವಾಗಿರ್ಬೋದು, ನಾವಾಗಿರ್ಬೋದು, ತುಂಬಾ ಜನರು ಬೇರೆ ಕಡೆ ಒಂದು ಹಠ ಒಂದು ಇತ್ತಂದ್ರೆ ಮನುಷ್ಯ ಏನ್ ಮಾಡ್ಬೇಕು ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಅವನು ಅದ್ರ ಶ್ರಮ ಪಡ್ತಾನೆ ಇರ್ತಾನೆ ಅಲ್ವಾ?
ಹಾಂ ಸರ್. ಹ್ಞೂ ಹಾಂ ಸರ್.
ಯಾಕಂದ್ರೆ ಫಸ್ಟ್ ನಾವು ಮಾಡ್ತೇವೆ ಅನ್ನೋ ಕಾನ್ಫಿಡೆಂಟ್ ನಮ್ಗೆ ಇರ್ಬೇಕು.
ಹ್ಞೂ
ಯಾವನಂದ್ರೆ ಏನಂದ್ರೆ ತಲೆ ಕೆಡಿಸ್ಕೊಳ್ಳೋದೆ, ನಮ್ಮ ಕೆಲಸ ನಾವು ಮಾಡ್ತಾ ಇದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಲ್ವಾ?
ಹ್ಞೂ ಹೌದು ಸರ್.
ಈಗ ಯೂಟ್ಯೂಬ್ ಚಾನಲ್ ಕೂಡ ಮಾಡಿದ್ದೀರಾ, ಎಷ್ಟೋ ನಿಮ್ಮ ವಿಡಿಯೋಗಳು ವೈರಲ್ ಆಗಿದ್ದಾವೆ, ನಿಮ್ಮ ಯೂಟ್ಯೂಬ್ ಚಾನಲ್ ಇದೆ.
ಹಾಂ ಸರ್. ಹಾಂ ಸರ್.
ನಮ್ಮ ಜನರೆಲ್ಲ ನಿಮ್ಮ ಯೂಟ್ಯೂಬ್ ಚಾನಲ್ ಬಂದು ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕಂತ ನಮ್ಮ ಕಡೆಯಿಂದ ಕಳಕಳಿ.
ಅಯ್ಯೋ.
ನೀವು ಜನರ ಹತ್ರ ಏನು ಕೇಳ್ಕೊಳ್ತೀರಿ ಕೇಳ್ಕೊಳ್ಳಿ.
So R N K creations ಅಂತಿದೆ, ಅಸುರ ಸ್ಟುಡಿಯೋಸ್ ಅಂತಿದೆ, ಆಮೇಲೆ ಡಿ ಎಚ್ ಎಮ್ ಫಿಲ್ಮ್ಸ್ ಅಂತಿದೆ. ಅವು ಮೂರು ನಮ್ಮವೇ ಚಾನಲ್ಸ್, ನಾವೇ ಮೂರು ಜನ ಇರ್ತೀವಿ ಅದರಲ್ಲಿ. ಸೊ ಎಲ್ಲ ಚಾನಲ್ಸ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಮಾಡೋ ಪ್ರಯತ್ನಗಳಿಗೆ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಆಮೇಲೆ ನಮ್ಮ ಪ್ರಯತ್ನಗಳಿಗೆ ಯಾವತ್ತೂ ಸಪೋರ್ಟ್ ಮಾಡ್ತಾಯಿದ್ದೀರಿ, ಮುಂದೆನೂ ಮಾಡಿ.
ನಮ್ಮ ಕೊಪ್ಪಳದ ಜನತೆಗೆ ನನ್ನ ನನಗೆ ನಾನೊಬ್ಬನೇ ಅಂತಲ್ಲ, ನಮ್ಮ ಕೊಪ್ಪಳದ ಎಲ್ಲ ಕಲಾವಿದರಿಗೂ ಸಪೋರ್ಟ್ ಮಾಡಿರಿ, ಎಲ್ಲ ಚಾನಲ್ಸು ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರಿಗೂ ನಿಮ್ಮ ಪ್ರೀತಿ ಹೊಸ ವಿಶ್ವಾಸ ತೋರಿಸ್ರಿ.
ಖಂಡಿತ ಸರ್. ಇವಾಗ ನಾನು ಕೇಳ್ಪಟ್ಟೆ ನಿಮ್ಗೆ ಮ್ಯಾರೇಜ್ ಆಗಿದೆ ಅಂತ.
ಹಾಂ ಸರ್.
ಇವೆಲ್ಲ ವಿಡಿಯೋ ಮಾಡ್ತಿದ್ದಾಗ ನಮ್ಮ ಕಡೆ ಉತ್ತರ ಕನ್ನಡದಾಗ ಒಂದು ಕೆ ಒಂದು ಏನೋ ನೆಗೆಟಿವ್ ಇರ್ ಥಾಟ್ಸ್ ಇರ್ತವೆ ಬೇರೆ ಕಡೆ.
ಹಾಂ ಸರ್.
ಏ ಹುಡುಗಿ ಕರೆಸ್ತಾರೆ, ಮೈ ಮುಟ್ತಾರೆ, ಕೈ ಮುಟ್ತಾರೆ ಅಂತ. ಆದರೆ ಅವ್ರಿಗೆ ಗೊತ್ತಿರಲ್ಲ. ಅಂದರೆ ಒಂದು ಆ್ಯಕ್ಟಿಂಗ್ ಅಂದರೆ ಒಂದು ಕಲೆ ಅನ್ನೋದು ಹೆಂಗಿರುತ್ತೆ ಅಂತ ಅವ್ರಿಗೆ ಒಂದಷ್ಟು ಗೊತ್ತಿರಲ್ಲ.
ಹ್ಞೂ ಹ್ಞೂ
ಮನೇಲಿ ನಿಮ್ಮ ವೈಫು, ನಿಮ್ಮ ಪಾರ್ಟ್ನರ್ ಅಂತೀವಿ ನಾವು, ಯಾವ ಥರ ಸಪೋರ್ಟ್ ಮಾಡ್ತಾರೆ ನಿಮಗೆ?
ಹ್ಞೂ ಸಪೋರ್ಟ್ ಮಾಡ್ತಾರೆ ಸರ್, ಹಾಗೇನಿಲ್ಲ. ಯಾಕಂತಂದರೆ ನಾನು ಮುಂಚೆಯಿಂದನೂ ಕಲಾವಿದ ಅಲ್ಲ, ಅವ್ರು ಮುಂಚೆಯಿಂದ ನನ್ನ ನೋಡಿದ್ದಾರೆ.
ಹ್ಞೂ ಹ್ಞೂ
ನಾವು ನಾಟಕದಲ್ಲೂ ಎಷ್ಟೋ ಹುಡುಗಿಯರ ಜೊತೆ ಆ್ಯಕ್ಟ್ ಮಾಡ್ತೀವಿ.
ಹ್ಞೂ
ಸೊ ನಮ್ಮ ಸಂಬಂಧ ಯಾವ ಥರ ಇರ್ತವೆ, ನಾನು ಯಾವ ಥರ ನಡ್ಕೊತೀನಿ ಅವ್ರ ಜೊತೆ ಅನ್ನೋದು ಅವ್ರಿಗೆ ಗೊತ್ತು.
ಹ್ಞೂ ಹ್ಞೂ
ಹಾಗಾಗಿ ನನಗೇನು ಪ್ರಾಬ್ಲಮ್ ಇಲ್ಲ ಸರ್. ನಾನು ನಾವೊಬ್ಬ ಕಲಾ ಹಸ್ಬೆಂಡು ಆಮೇಲೆ ಕಲಾವಿದ ಎರಡೂ ಆಗಿ ನೋಡ್ತಾಳೆ ಅವಳು.
ಓಕೆ.
ಹಾಗಾಗಿ ಏನು ಸಮಸ್ಯೆ ಇಲ್ಲ. ನನ್ನ ವೈಫ್ ಕಡೆಯಿಂದ ನನಗೆ ಭಾಳ ಖುಷಿ ಇದೆ. ನನಗೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾಳೆ ಅವಳು. ನನ್ನೆಲ್ಲ ಶಾರ್ಟ್ ಫಿಲ್ಮ್ಸ್ ನೋಡ್ತಾಳೆ, ಸ್ಕ್ರಿಪ್ಟ್ ನೋಡ್ತಾಳೆ, ಓದ್ತಾಳೆ.
ಹಾಂ,
ಅದರಲ್ಲಿ ಏನಾದ್ರು ಚೇಂಜಸ್ ಇದ್ದರೆ ಇದು ಸರಿ ಇಲ್ಲ, ಇದು ಸರಿ ಚೆನ್ನಾಗಿದೆ ಅದನ್ನು ಹೇಳ್ತಾಳೆ. ಭಾಳ ಖುಷಿ ಅನ್ಸುತ್ತೆ ಸರ್ ನನಗೆ.
ಏಯ್ ಸೂಪರ್ ಸೂಪರ್ ಸೂಪರ್. ಅದು ಅದು ಮೇನ್ ಇರ್ಬೇಕು. ಯಾಕಂದ್ರೆ ನಮ್ಮ ಏಳಿಗೆಗೆ ಹಿಂದ್ ಬೆನ್ ತಟ್ತಾರಲ್ಲ, ನಮ್ಮ ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮೇನ್ ಇವ್ರು ಇದ್ದಾಗ ನಾವ್ ಏನ್ ಬೇಕಾದ್ರೂ ಮಾಡ್ತೀವಿ ಅನ್ನೋದು ಒಂದು ನಂಬಿಕೆ ನಮಗ್ ಬರುತ್ತೆ.
ಹಾಂ ಸರ್. ಹಾಂ ಸರ್. ಹಾಂ.
ಅವ್ರು ಇಲ್ಲ ಯಾಕಂದ್ರೆ ನಮ್ಮ ತಪ್ಪುಗಳು ಅವ್ರು ಅರಿವು ಮೂಡಿಸಿಲ್ಲ ಅಂದ್ರೆ ನಮ್ಗೇನಂತ ಗೊತ್ತಾಗಲ್ಲ ಅಲ್ವಾ?
ಹ್ಞೂ ಹ್ಞೂ
ಓಕೆ, ಖುಷಿ ಆಗುತ್ತೆ ಮೇಡಮ್ ಅವ್ರಿಗೆ ಒಂದು thanks ಹೇಳ್ಬಿಡಿ. ಕೊನೆಯದಾಗಿ
ಹಾಂ ಸರ್.
ಯಾರಿಗಾರು thanks ಹೇಳ್ಬೇಕಾದ್ರೆ, ಇಲ್ಲ ಯಾರನ್ನೂ ಭಾಳ ತುಂಬ ಮಿಸ್ ಮಾಡ್ಕೊಳ್ತೀವಿ ಅಂತ ನಿಮ್ಗನ್ಸಿದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹಾಂ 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 ಸರ್. ಆ್ಯಕ್ಚುಲಿ ನನ್ನ ವೀಡಿಯೋಸ್ಗೆಲ್ಲ ಸಪೋರ್ಟಾಗಿ ನಿಂತಿದ್ದು ಅಥವಾ ನನ್ನ ಕಲಾವಿದ ಜರ್ನಿಗೆ ಸಪೋರ್ಟಾಗಿ ನಿಂತಿದ್ದು ನಮ್ಮ ತಂದೆ.
ಹ್ಞೂ
ಒಂದು ತ್ರೀ ಇಯರ್ಸ್ ಬ್ಯಾಕ್ ಅವ್ರು ಡೆತ್ತಾದರು. ಅದೊಂದು ನನಗೆ ಭಾಳ ಕಾಡುತ್ತೆ. ನಾನು ಬಳ್ಳಾರಿಯಲ್ಲಿ ಎಷ್ಟೋ ನಾಟಕಗಳನ್ನ ಮಾಡಿದಾಗ ಸೊ ನಮ್ಮ ಪೇರೆಂಟ್ಸ್ ಎಲ್ಲ ಇಲ್ಲಿರ್ತಿದ್ರು. ನಾನು ಅಲ್ಲಿ ನಾಟಕ ಮಾಡ್ತಿದ್ದೀನಿ, ಯಾವುದೋ ಒಂದು ಫೋಟೋ ಮಾಡ್ತಾ ಫೋಟೋ ಹೊಡೆದು ತೋರಿಸ್ತಾ ಇದ್ದೀನಿ, ಭಾಳ ಖುಷಿ ಪಡ್ತಾರೆ, ನಮ್ಮ ಬ ಬಂದು ನೋಡೋಕ್ಕಾಗ್ತಿಲ್ಲಲ್ಲಪ್ಪ ಅಂಥೇಳಿ.
ಹ್ಞೂ
ಸೊ ಇಲ್ಲಿ ಬಂದು ನಾನು ಜರ್ನಿ ಸ್ಟಾರ್ಟ್ ಮಾಡಿದೆ.
ಹ್ಞೂ ಹ್ಞೂ
ಟಿಕ್ ಟಾಕ್ ಸ್ಟಾರ್ಟ್ ಆಯಿತು. ಅದರಲ್ಲಿ ಕೆಲವೊಂದು ವೀಡಿಯೋಸ್ ವೈರಲ್ ಆಗಿ ಸ್ಟಾರ್ಟ್ ಆಗಿ ಒಂದು ಐವತ್ತು ಸಾವಿರವರೆಗೂ ಫಾಲೋವರ್ಸ್ ಬಂದರು.
ಹ್ಞೂ
ಅದನ್ನು ನೋಡ್ತಾ ಇದ್ರು, ಭಾಳ ಖುಷಿ ಪಡ್ತಾಯಿದ್ರು. ನನ್ನ ಜೊತೆ ಆ್ಯಕ್ಟಿವ್ ಮಾಡ್ತಾಯಿದ್ರು ನಮ್ಮ ತಂದೆ.
ಹೌದಾ?
ಹಾಂ, ನನ್ನ ರೀಲ್ಸಲ್ಲಿ ಅವ್ರು ಭಾಳ ಖುಷಿ ಪಡ್ತಾಯಿದ್ರು.
ಓ ಸೂಪರ್. ಹಾಂ,
ಆದರೆ ಮೋಸ್ಟ್ಲಿ ಅದು ದೇವ್ರಿಗೆ ಇಷ್ಟ ಇದ್ದಿಲ್ಲ ಅನ್ಸುತ್ತೆ, ಅವ್ರು ತೀರ್ಕೊಂಬಿಟ್ರು. ಈಗ ಇಷ್ಟೆಲ್ಲ ನಾನು ಮೊಬೈಲಿಂದ ಸ್ಟಾರ್ಟ್ ಮಾಡಿ ಇಷ್ಟೆಲ್ಲ ಎಕ್ವಿಪ್ಮೆಂಟ್ಸ್ ನಮ್ಮ ಹತ್ರ ಇರೋದನ್ನು ನೋಡಿದರೆ ಭಾಳ ಖುಷಿ ಪಡೋರು.
ಏ ಇರಲಿ, ಏನೆಲ್ಲ
ಅದೊಂದು ನನಗೆ ಭಾಳ ಒಂದು ಅಳಕಿದೆ. ಅದು ದೇವರು ಸಕ್ಸಸ್ ಕೊಡ್ತಾ ಇದ್ದಾನೆ, ಆದರೆ ಅದ್ರ ಜೊತೆ ಅದನ್ನ ನೋಡಲಿಕ್ಕೆ ನಾವು ಯಾರನ್ನ ಬಯಸ್ತೀವಿ ಅವ್ರು ನಮ್ಮ ಜೊತೆ ಇಲ್ಲ ಅನ್ನೋದೊಂದು ಬೇಜಾರು. ಆದರೆ ನಮ್ಮ ತಾಯಿ ನೋಡ್ತಾರೆ, ನಮ್ಮ ಬ್ರದರ್ ನೋಡ್ತಾರೆ, ನಮ್ಮ ವೈಫ್ ನೋಡ್ತಾರೆ, ಖುಷಿ ಪಡ್ತಾರೆ. ನನ್ನ ಸ್ನೇಹಿತರು ಹೇಳ್ತಾರೆ, ನಿಮ್ಮ ವಿಡಿಯೋಸ್ ನೋಡ್ತೀನಿ, ನಿಮ್ಮ ವಿಡಿಯೋಸ್ ಯಾರೋ ಒಬ್ರು ನಂಗೆ ಸೆಂಡ್ ಮಾಡಿದ್ರು, ಏ ನಮ್ಮ ಫ್ರೆಂಡ್ ಅಪ್ಪ ಇವನಂತ ನಾನು ಅವ್ರಿಗೆ ಹೇಳಿದೆ ಅಂತಾರೆ. ಏ ನಿಮ್ಮ ವಿಡಿಯೋಸ್ ಯಾರೋ ನಮ್ಮ ಸ್ಟೇಟಸ್ ಇಟ್ಟಿದ್ದಾರೆ ನೋಡಪ್ಪ ನಮ್ಮವರು ಅಂತ ಹೇಳ್ತಾರೆ. ನಮ್ಮ ಎಲ್ಲರೂ ನನ್ನ ಸ್ನೇಹಿತರು, ಆಮೇಲೆ ನನ್ನ ಸಿಬ್ಬಂದಿಗಳು. ಭಾಳ ಖುಷಿ ಅನ್ಸುತ್ತೆ ನನಗೆ ಅದೆಲ್ಲ ನೋಡಿದಾಗ.
ಇಲ್ಲ ಗೊತ್ತಾಯ್ತು. ಇವಾಗ ನಾನು ಹೇಳ್ತೀನಿ, ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಂ ಸರ್.
ಯಾರೋ ನಮಗೆ ತುಂಬ ಇಷ್ಟ ಆದವ್ರು ನಮ್ಮ ಜೊತೆ ಇಲ್ಲ ಅಂದರೆ ಇಲ್ಲ ಅಂತ ಅರ್ಥ ಅಲ್ಲ. ಆ ನಂಬಿಕೆ ನಮ್ದೊಂದಿದೆ.
ಹಾಂ ಸರ್.
ಹಿಂದೂ ಸಂಪ್ರದಾಯ ಆಗಿರ್ಬೋದು, ನಮ್ಮ ಇಂಡಿಯನ್ ಸಂಪ್ರದಾಯ ಆಗಿರ್ಬೋದು, ಮೇಲೆ ಕೂತ್ಕೊಂಡು ನಮ್ಗೆ ನೋಡ್ತಾ ಇರ್ತಾರೆ, ಯಾವಾಗ ನಮ್ಮ ಆಶೀರ್ವಾದ ಮಾಡ್ತಿರ್ತಾರೆ ಅಂತ.
ಹಾಂ ಸರ್.
ಹಂಗೇನು ಕೂಡ ನಿಮ್ಮ ತಂದೆಯವರು ಕೂಡ ನಿಮ್ಮ ಬೆನ್ನ ಮೇಲೆ ಬೆನ್ನೆಲುಬಾಗಿ ಮೇಲೆ ಕೂತ್ಕೊಂಡು ನೋಡ್ತೀರಂತ ನನ್ನ ಒಂದು ಭಾವನೆ.
ಹಾಂ ಸರ್. ಹಾಂ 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 ಸರ್.
ಒಳ್ಳೇದಾಗಲಿ ಸರ್.
ಇನ್ನೊಂದು ಮಾತು ಸರ್, ಆ್ಯಕ್ಚುಲಿ ಫಸ್ಟ್ ಟೈಮ್ ನೀವು ಫೋನ್ ಮಾಡಿ ನಿಮ್ಗೆ ಭೇಟಿ ಆಗಬೇಕು, ನಿಮ್ಮನ್ನ ಇಂಟರ್ವ್ಯೂ ಮಾಡ್ಬೇಕು, ಯಾರೋ ನನ್ನ ಜೊತೆ ಜೋಕ್ ಮಾಡ್ತಾ ಇದಾರಪ್ಪ, ನಮ್ಮ ಫ್ರೆಂಡ್ಸು ಮಸ್ಕಿರಿ ಮಾಡ್ತಾ ಇದಾರೆ ಅಂದ್ಕೊಂಡೆ ನಾನು. ಅದಕ್ಕೆ ನಿಮ್ಮ ಮುಂದೆ ಹೇಳಿದ್ರೆ ನಾನು ಆಶ್ಚರ್ಯ ಆಗ್ತಾ ಇದೆ ಸರ್, ಇದು ನನಗೆ ನಂಬಕ್ಕಾಗ್ತಾ ಇಲ್ಲ ಅಂತೇಳಿ. ಯಾಕಂದರೆ ಒಬ್ಬ ಫಿಲ್ಮ್ ಡೈರೆಕ್ಟ್ರು ಬಂದು ಇಂಟರ್ವ್ಯೂ ಮಾಡ್ತಾರೆ ಅಂತಂದರೆ ನನಗದು ಭಾಳ ಖುಷಿ ಕೊಡುವಂಥ ವಿಚಾರ ಅದು. ಆಮೇಲೆ ಪುಣ್ಯಕೋಟಿ ಸರ್ ಬಗ್ಗೆನೂ ಅವ್ರು ಮಾತಾಡ್ತಾ ಇದಾರೆ ನಂಗೆ ನಂಬಕ್ಕಾಗಿದ್ದಿಲ್ಲ. ಯಾಕಂದರೆ ಅವರು ಸಿನಿಮಾಗಳನ್ನು ಮಾಡಿದ್ದಾರೆ, ಇದರ ಚಲನಚಿತ್ರದಲ್ಲಿ ತುಂಬ ಆ್ಯಕ್ಟಿವ್ ಆಗಿದ್ದಾರೆ ಆ ಫೀಲ್ಡಲ್ಲಿ. ಆಮೇಲೆ ಅವರು ಈಗ ಒಂದು ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಅಂತ ಒಂದು ಚ ಪ್ರೋಗ್ರಾಮ್ ಏನು ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಕೊಪ್ಪಳದ ಎಲ್ಲ ಕಲಾವಿದರನ್ನ, ಎಲೆಮರೆ ಕಾಯುವಂಗೆ ಇರುವಂಥ ಎಲ್ಲ ಕಲಾವಿದರನ್ನ ಹೆಕ್ಕಿ ಅವ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ಜನರಿಗೆಲ್ಲರಿಗೂ ಅವರು ತಿಳಿಪಡಿಸ್ಬೇಕು ಅವ್ರ ಬಗ್ಗೆ ಅಂತ ಏನೋ ಒಂದು ಕಾನ್ಸೆಪ್ಟ್ ತಂದಿದ್ದಾರೆ. ತುಂಬ ಒಳ್ಳೇದಿದೆ, ಅದು ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ನನ್ನಂಥ ಎಷ್ಟೋ ಕಲಾವಿದರಿಗೆ ಸಪೋರ್ಟ್ ಮಾಡ್ತಾರೆ ಅವರು. ಎಲ್ಲೋ ಎಲೆಮರೆ ಕಾಯಿ ಹಂಗಿರುವಂಥ ನಮ್ಮಂಥ ಚಿಕ್ಕ ಕಲಾವಿದರನ್ನ ಅಂತ ರೀಲ್ಸ್ ಮಾಡ್ತಾ ಇರೋರನ್ನ ಅಥವಾ ಯಾವುದೋ ಒಂದು ಸಣ್ಣ ಸಣ್ಣ ವೀಡಿಯೋಸ್ ಮಾಡ್ತಾ ಇರೋರನ್ನ ಗುರುತಿಸಿ ಅವ್ರದ್ದೊಂದು ಇಂಟರ್ವ್ಯೂ ತೊಗೊಂಡು ಜನರಿಗೆ ಅವ್ರ ಪರಿಚಯ ಆಗಲಿ, ಅವ್ರ ಬಗ್ಗೆ ಮಾಹಿತಿ ಸಿಗಲಿ ಅಂತ ಏನೋ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಅದು ತುಂಬ ಖುಷಿ ಕೊಡುತ್ತೆ ನನಗೆ. ಆಮೇಲೆ ಅವ್ರು ಭೇಟಿಯಾಗಿದ್ದು ನನಗೆ ತುಂಬ ಖುಷಿ. ಅವರು ನಮ್ಮ ಸ್ಟುಡಿಯೋಗೆ ಬಂದಿದ್ದು, ನಿಮ್ಗೆ ಟೈಮ್ ಆಯ್ತು ಅದು ಸರ್ ಅಂತ ಕರೀತಾರೆ, ನನಗಂತೂ ಭಾಳ ಹಿಂಸೆ ಅನ್ಸುತ್ತೆ ಅದು ಒಂದು ಲೆಕ್ಕಕ್ಕೆ, ಯಾಕೆ ಸರ್ ನಮ್ಗೆ ಸರ್ ಅಂತ ಕರಿತೀರಿ ಅಂತೇಳಿ. ಆಮೇಲೆ ನಮ್ಮ ಕಲಾವಿದರಿಗೆ ಎಲ್ಲರಿಗೂ ಭೇಟಿಯಾಗಿ ಪ್ರೋತ್ಸಾಹ ಕೊಡ್ತಿರೋದು ಖುಷಿ ಅನ್ಸುತ್ತೆ ನನಗೆ. ಯಾಕಂತಂದ್ರೆ ಈಗ ಸ ಬಂದು ಭೇಟಿಯಾಗಿ ಏನು ಮಾಡ್ತಾ ಇದ್ದೀರಪ್ಪ, ಕೊಪ್ಪಳದಲ್ಲೂ ಈ ಥರದ ಚಟುವಟಿಕೆ ನಡೀತಾ ಇದೆ ಅಂತ ಎಲ್ಲ ಕಡೆ ಯಾರ್ಯಾರು ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಪ್ರಯತ್ನಗಳನ್ನು, ಅವ್ರಿಗೆಲ್ಲರಿಗೂ ಭೇಟಿಯಾಗಿ ಅವ್ರಿಗೆ ಪ್ರೋತ್ಸಾಹ ನೀಡಿ ಒಂದು ಚಾನಲ್ ಮೂಲಕ ಮೂಲಕ ಜನರಿಗೆ ಅವ್ರ ಬಗ್ಗೆ ಹೇಳ್ತಿರೋದು ಅದು ಭಾಳ ಖುಷಿ ಅನಿಸುತ್ತೆ. ಆಮೇಲೆ ಅವ್ರ ಸಪೋರ್ಟು ನಮ್ಮ ಜೊತೆ ಯಾವಾಗಲೂ ಇರಲಿ. ನಮ್ಮಂಥ ಕಲಾವಿದರು ಎಷ್ಟು ಜನ ಇದ್ದಾರೆ ನಮ್ಮ ಕೊಪ್ಪಳದಲ್ಲಿ, ಅವ್ರಿಗೆಲ್ಲರಿಗೂ ಇರಲಿ. ಆಮೇಲೆ kalavidara factory ಯೂಟ್ಯೂಬ್ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ. ಸೊ ಎಲ್ಲ ಅದರಲ್ಲಿ ಬರುವಂಥ ಇಂಟರ್ವ್ಯೂಸ್ ನಾನು ನೋಡ್ತಿರ್ತೀನಿ. ಸೊ ನೀವು ನೋಡಿರಿ. ಸರ್ಗೆ ನಾನು ಮನಸ್ಪೂರ್ವಕವಾಗಿ thanks ಹೇಳ್ತೀನಿ ನನ್ನಿಂದ, ಆಮೇಲೆ ನನ್ನ ಹೋಲ್ ಟೀಮಿಂದ. Thank you sir.
ಏ thank you thank you so much. ಎಲ್ಲ ದೊಡ್ಡ ಮಾತುಗಳಾಡಿದ್ವಿ, ದೊಡ್ಡ ದೊಡ್ಡ ಇದು ನಿಮ್ಮ ಮಾತುಗಳು, ಇಲ್ಲೇನಂತಲ್ಲ.
ಅಯ್ಯೋ ಸರ್, ಹಂಗೇನಿಲ್ಲ.
ಬಟ್ ಇವತ್ತು ನನ್ನ ಉದ್ದೇಶ ಏನು ಗೊತ್ತಾ, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ ನಾನು.
ಹಾಂ ಸರ್. ಹಾಂ ಸರ್.
ಎಲೆ ಮರೆ ಇರುವಂಥ ಎಷ್ಟೋ ಎಂಥ ಕಲಾವಿದರು ತುಂಬ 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 ಜನ ಇದ್ದಾರೆ. ಕೊಪ್ಪಳ ಡಿಸ್ಟಿಕ್ ಅಂತಲ್ಲ, ನಮ್ಮ ಉತ್ತರ ಕನ್ನಡ ಆಗಿರ್ಬೋದು, ಬೇರೆ ಕಡೆ ಎಲ್ಲ ಜನ ಎಲ್ಲ ಇದ್ದಾರೆ.
ಹಾಂ ಸರ್. ಹ್ಞೂ
ಅವರನ್ನು ಯಾಕಂದರೆ ಇನ್ನೂ ಎಷ್ಟೋ ಜನರಿಗೆ ಪರಿಚಯ ಮಾಡ್ಬೇಕು ನನ್ನ ಉದ್ದೇಶ, ಇನ್ನೂ ಬೆಳಿಬೇಕನ್ನೋದು ಬೆಳೆಸ್ಬೇಕನ್ನೋದು ನನ್ನ ಉದ್ದೇಶ, ಅದೊಂದೇ ಕಾರಣ.
ಹಾಂ ಸರ್.
ಹಾಗಾಗಿ ನಾನು ಈಗ ಒಂದು ಸಾಧಕರ ಜೊತೆ ಸ್ವಲ್ಪ ಮಾತುಕತೆ ಕಾರ್ಯಕ್ರಮ ಇಟ್ಕೊಂಡು, ಅಂದರೆ ಚಿಕ್ಕ ಚಿಕ್ಕದಾಗೆಲ್ಲ ಅಂತ ನಾನು ಯಾವತ್ತೂ ಭಾವಿಸಿಲ್ಲ. ಇವತ್ತು ಹೇಳ್ತಾರಲ್ಲ, ಇವತ್ತಿನ ಮಕ್ಕಳೇ ನಾಳೆ ಪ್ರಜೆಗಳಂತ, ಹಂಗೆ ಇವತ್ತು ಚಿಕ್ಕವರಾದ್ಮೇಲೆ ಯಾರೇನು ಹುಡ್ದನೆ ಕಲ್ತೆ ಬಂದಿಲ್ಲ ರಪಿ ಅವರೇ.
ಹ್ಞೂ ಹಾಂ ಸರ್. ಹಾಂ ಹಾಂ ಸರ್.
ಯಾವತ್ತಿದ್ರು ಕಲ್ತೆ ಕಲ್ತೆ ಏನಂತಾರಲ್ಲ, ಆಡ್ತಾ ಆಡ್ತಾ ರಾಗ ಉಗುಳ್ತಾ ಉಗುಳ್ತಾ ರೋಗ ಅಂತಾರಲ್ಲ, ಅವಂಗ ಗಾದೆ ನೆನಪಾಗತ್ತೆ.
ಖಂಡಿತ ಸರ್.
ಮಾಡ್ತಾ ಮಾಡ್ತಾನೆ ಇವತ್ತು ಕಚ್ಚಾ ವಸ್ತಿಯಿಂದ ಶುದ್ಧರು ಶುದ್ಧ ವಸ್ತು ಆಗೋದು ಅಲ್ವಾ.
ಹಾಂ ಸರ್. ಹಾಂ ಸರ್.
ಇವತ್ತು ಇವತ್ತು ಶಾರ್ಟ್ ಫಿಲ್ಮ್ ಮಾಡ್ಬೋದು, ನಾಳೆ ಮೇಕಿಂಗ್ ಪರ್ಫೆಕ್ಟ್ ಆದ್ಮೇಲೆ ನಾನು ಮೂವಿ ಮಾಡ್ಬೇಕನ್ನೋ ಆಸೆ ಆಗುತ್ತೆ ಅಲ್ವಾ.
ಖಂಡಿತ.
ನಾನು ಇವಾಗ ನೆಕ್ಸ್ಟ್ ಮೂವಿ ಮಾಡ್ಬೇಕು, ನಾನು ಏನು ಪ್ಲಾನ್ ಮಾಡ್ಬೇಕಂಬ ನನಗೊಂದು ಆಸೆ ಇರುತ್ತೆ. ಹಂಗೆ ಕೂಡ ನಿಮಗೊಂದು ಮಾಡ್ತಾ ಮಾಡ್ತಾ ಹೋದಾಗ ಎಲ್ಲ ಗೊತ್ತಾಗುತ್ತೆ.
ಹಾಂ ಸರ್. ಹಾಂ
ಹಾಗೆ ನಿಮ್ಮ ಮೇಕಿಂಗ್ ಸ್ಟೈಲು, ನಿಮ್ಮ ಸ್ಟುಡಿಯೋ ಅದೆಲ್ಲ ನೋಡಿದಾಗ, ನಿಮ್ಮ ಹುಡುಗರು ನೋಡಿದಾಗ, ನಿಮ್ಮ ಸಪೋರ್ಟು ಒಬ್ರಿಗೊಬ್ಬರು ಅನ್ಯೋನ್ಯವಾಗಿರೋದು ನೋಡಿದ್ರೆ ನಂಗೆ ತುಂಬ ಖುಷಿ ಆಗಿತ್ತು. ನಿಮ್ಮ ಸ್ಟುಡಿಯೋ, ನಿಮ್ಮ ಹುಡುಗರನ್ನೆಲ್ಲ ನೋಡಿದಾಗ ಏನು ಒಳ್ಳೇದಾಗಲಿ.
Thank you sir.
ಆ ದೇವ್ರು ನಿಮಗೆ ನೀವು ಅನ್ನಿದ್ದ ಕನಸನ್ನು ಬೇಗ ಈಡೇರಿಸಲಿ. ನಮ್ಮ ಕೊಪ್ಪಳ ಅಜ್ಜರ್ ಇದ್ದಾರೆ, ಅವ್ರ ಆಶೀರ್ವಾದ ನಿಮ್ಗೆ ಯಾವಾಗಲೂ ಸದಾ ನಿಮ್ಮ ಮೇಲೆ ಇರಲಿ, ಹಾಗೆ ನಮ್ಮ ಮೇಲೆ ಕೂಡ ಇರಲಪ್ಪ.
ಖಂಡಿತ ಇದೆ ಸರ್. <laughs>
ಸ್ನೇಹಿತರೆ, ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಎಷ್ಟೋ ಕಲಾವಿದರು ಎಲ್ಲೆಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡಿರ್ತಾರೆ, ಏನೇನೋ ಸಾಧನೆ ಮಾಡ್ತಿರ್ತಾರೆ. ಅಂಥ ಒಂದು ಸಾಧನೆಗೆ ಬೆಂಬಲ ಕೊಡೋಕ್ಕೆ, ನಾಲ್ಕು ಜನರಿಗೆ ಪರಿಚಯ ಮಾಡೋಕ್ಕೆ ನಮ್ಮ kalavidara factory YouTube channel ಇರುತ್ತೆ. ಖಂಡಿತ ನನಗೆ ಗೊತ್ತಿಲ್ಲದೇ ನಿಮ್ಮ ನೀವು ನೋಡ್ತಿದ್ದರೆಲ್ಲ ಪ್ರೇಕ್ಷಕರು ನಿಮ್ಮ ಅಕ್ಕಪಕ್ಕ ಯಾರು ಸಾಧಕರಿದ್ದಿದ್ರೆ ನಮ್ಮ ವಿಡಿಯೋಸ್ ನೋಡಿ ನೀವು ಕಮೆಂಟ್ ಹಾಕ್ಬೋದು. ಇಲ್ಲ ಇನ್ಸ್ಟಾಗ್ರಾಮಲ್ಲಿ kalavidara factory ಅಂತ ಇದೆ, ಅಲ್ಲಿ ಕಮೆಂಟ್ ಹಾಕ್ಬೋದು. ಅವ್ರ ನಂಬರ್ ಕೊಟ್ಟರೆ ನಾನೇ ಡೈರೆಕ್ಟಾಗಿ ಫೋನ್ ಮಾಡಿ ಅವ್ರನ್ನ ಕಂಡುಕೊಂಡು ಅವ್ರ ಜೊತೆ ನಾನು ಸಂದರ್ಶನಕ್ಕೆ ಕರೆ ಮಾಡ್ತೀನಿ, ಕ ಸಂದರ್ಶನ ಮಾಡ್ತೀನಿ. ಆ ಥರ ಯಾರಾದ್ರೂ ನಿಮ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ ಅಂತ ಹೇಳ್ತಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿದರೆ ಇನ್ನೂ ನಾನು ನಮ್ಗೆ ಧೈರ್ಯ ಬರುತ್ತೆ, ಇನ್ನೂ ನನಗೆ ಶಕ್ತಿ ಸಿಗುತ್ತೆ. ಇನ್ನೂ ಎಂತೆಂಥ ಫುಲ್ ನಮ್ಮ ಕರ್ನಾಟಕ ತುಂಬ ಯಾರು ಕ ಕಲಾವಿದರು ಅವರೆಲ್ಲರನ್ನ ನಿಮಗೆ ಪರಿಚಯ ಮಾಡೋಕೆ ನಾನು ಇಷ್ಟಪಡ್ತೀನಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much.